ನಾನು ಗಣ್ಯರಲ್ಲಿ ಮನವಿ ಮಾಡ್ತೇನೆ. Sir, honourable leader of opposition in Rajya Sabha Shri Mallikarjun Kharge Sab, honourable Shri Rahul Gandhi, ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಬೇಕು. ಮಾನ್ಯ ಮಂತ್ರಿಗಳು ಎಲ್ಲರೂ ಕೂಡ ಮುಂದೆ ಬರಬೇಕು. ಎಲ್ಲರೂ ಕೂಡ blowers, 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 fire, cold fire, cold fire. ಧನ್ಯವಾದ. ಇದಕ್ಕೆ ನಾವು ಸಿರಿಧಾನ್ಯಗಳನ್ನ ಆ ಮಡಿಕೆಗೆ ಹಾಕೋದರ ಮುಖಾಂತರ ಉದ್ಘಾಟನೆ ಮಾಡಿದ್ದೇವೆ. ಇದರ ಅರ್ಥ, ನೀವು ಕೊಟ್ಟ ಅಧಿಕಾರದಿಂದ ನಾವು ಬೆಳೆ ಬೆಳೆದು ಇವತ್ತು ಹಕ್ಕುಪತ್ರ ನಿಮ್ಗೆ ಕೊಡ್ತಾ ಇದ್ದೇವೆ. ಹಾಗೆ ಭೂಮಿ ಕೊಟ್ಟಂತಹ ಬೆಳೆ ಬೆಳೆದು ಆ ಸಿರಿಧಾನ್ಯವನ್ನ ಯಾವ ತರ ನಿಮಗೆ ಮತ್ತೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ನಮ್ಮ ಸರ್ಕಾರದ ಸೇವೆಯನ್ನ ಈ ಸಾಂಕೇತಿಕವಾಗಿ ಇವತ್ತು ನಿಮಗೆ ಸಮರ್ಪಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಸಿರಿಧಾನ್ಯಗಳನ್ನ.